ಈ Haveri ಯಲ್ಲಿ ಕೇಳೋದಕ್ಕೆ ಉತ್ತರ ಸಿಗೋಲ್ಲ ರೀ.
ಸರ್, ಈಗ ಮೊನ್ನೆ ತೇನ್ಸಿಂಗ್ ಕತಿ ಹೇಳಿದ ನಂತರ ನಿಮಗೂ ಹೈಕಮಾಂಡಿಂದ ಏನಾರು ಆದೇಶ ಬಂತಂದ್ರೆ ಸರ್, ಮಾತಾಡಬಾರ್ದು ಅಂದ್ ಏನಾರ?
ಹಂಗೆ ಮಾತಾಡ್ಬಂದು ನಾವೇನೇನು ಪಕ್ಷದ ವಿರೋಧವಾಗಿ ಏನು ಮಾತಾಡಿಲ್ಲ, ಪಕ್ಷದ ಪರವಾಗಿ ಮಾತಾಡ್ತೀವಿ, ಪಕ್ಷದ ವಿರೋಧ ಯಾವಾಗ ಮಾತಾಡೋದು.
ಹ್ಞೂ ಸರ್.
ಹಿಂಗಾಗಿ ಆ ಪ್ರಶ್ನೆ ಉದ್ಭವ ಆಗೋಲ್ಲ ರೀ.
ಈ ಪಕ್ಷಕ್ಕೆ ದುಡ್ದಾರ ಕೂಲಿ ಕೇಳ್ತಾ ಇದಾರೆ, ಕೂಲಿ ಸಿಗುತ್ತಾ ಸರ್? ಇಲ್ವಾ?
ಎಲ್ಲರಿಗೂ ಸಿಗೋಲ್ಲ, ರೇಟ್ ಮಂದಿ ಭಾಳ ಮಂದಿ, ಸುಮಾರು ಜನ ಎಲ್ಲರೂ ಪ್ರಯತ್ನದಿಂದ ಸರ್ಕಾರ ಬಂದಿದೆ. ಕೆಲವ್ರಿಗೆ ಸಿಗ್ತೈತೆ, ಕೆಲವ್ರಿಗೆ ಸಿಗೋಲ್ಲ, ಕಾಯ್ಬೇಕಷ್ಟೇ.
ಸರ್, ಇದು ಎಲ್ಲಿವರೆಗೂ ಇರುತ್ತೆ ಸರ್ ಇದು ಗೊಂದಲ, ಈ ಕುರ್ಚಿ ಗುದ್ದಾಟ ಎಲ್ಲಿವರೆಗೂ ಇರುತ್ತೆ?
ಗೊಂದಲ ಹೇಳಿದೆ ನಾವು ಹೇಳಿದ್ರೆ CM ಅವ್ರು ಹೇಳಿದಾರೆ, ಎಲ್ಲರೂ ಹೇಳಿದ್ದಾರೆ, ಆದಷ್ಟು ಬೇಗ ಇತ್ಯರ್ಥ ಆಗಬೇಕು ಅದು, ಇಲ್ಲಾಂದ್ರೆ ಗೊಂದಲ ಬಗೆಹರಲ್ಲ. ಹೇಳಿದ್ವಿ, ರಿಕ್ವೆಸ್ಟ್ ಮಾಡಿದ್ದೀವಿ ನಾವು ಕೂಡ, ಎಲ್ಲರೂ ರಿಕ್ವೆಸ್ಟ್ ಮಾಡಿದ್ದಾರೆ.
ಡಿ.ಕೆ. ಶಿವಕುಮಾರ್ ಒಬ್ಬರಿಗೆ ಕೂಲಿ ಕೇಳ್ತಾ ಇದಾರೆ ಸರ್, ಉಳಿದೋರಿಗೆ ಕೂಲಿ ಕೇಳ್ತಾ ಇಲ್ಲ ಯಾರು, ಅವ್ರೊಬ್ಬರೇ ದುಡ್ದಾರ.
ನೋಡೋಣ, ಅದೇ ಆ ಸಂದರ್ಭ ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಸರ್, ಎರಡೇ ಪ್ರಶ್ನೆ ಸಾರ್ವಜನಿಕವಾಗಿ ಚರ್ಚೆ
ಸರ್ ಇನ್ನೊಂದು ಡಿ.ಕೆ.
ತಡ್ರಿ,
ಶಿವಕುಮಾರ್ ಅವರು
ಆಗ್ತಿರೋದು.
ಹಾಂ ಹೇಳಿ.
ಒಂದ್ ಕಡೆ ಒಬ್ರು ಮಾತಾಡ್ಲಿ.
ಒಂದು, ಸತೀಶ್ ಜಾರಕಿಹೊಳಿ ಅವರಿಗೆ ಸಿಎಂ ಆಗೋ ಆಸೆ ಇಲ್ವಾ ಅನ್ನೋದು ಒಂದು. ಎರಡನೇದು, ಡಿ.ಕೆ. ಶಿವಕುಮಾರ್ ಅವರು ಸಿಎಂ ಆದ್ರೆ ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರ ಬೆಂಬಲ ಇರ್ತದ ಅಂತ.
ಅದು ನೋಡಿ, ಪಕ್ಷದ ವೇದಿಕೆಯಲ್ಲಿ ಹೇಳ್ತೀವಿ, ಇಲ್ಲಿ ಹೇಳೋಕ್ಕಾಗೋಲ್ಲ. ಪಕ್ಷದಲ್ಲಿ ಇದ್ದೀವಿ, ಅದೇ ಪಕ್ಷದಲ್ಲಿದ್ದು ಅದೇ ಪಕ್ಷ ಮಾಡಲೇಬೇಕಾಗ್ತೈತೆ.
ಆ ವಿಚಾರ ಪ್ರಸ್ತಾಪ ಇದೆಯಾ ಸರ್ ಈಗ?
ಈಗ ಬರೋಲ್ಲ, ಅದು ಈಗ ಪ್ರಶ್ನೆ ಬರೋಲ್ಲ. ಎಲ್ಲರೂ ಪಕ್ಷದಲ್ಲಿ ಇದ್ದೀವಿ, ಅವರು ಇದ್ದಾರೆ, ನಾವು ಇದ್ದೀವಿ,
ಈಗ ಸರ್ 28ಕ್ಕೆ ಸರ್.
ತಡ್ರಿ ಒಬ್ರು.
ಎಲ್ಲರೂ ಒಂದೇ ಪಕ್ಷದಲ್ಲಿದ್ದೀವಿ. ಹಿಂಗಾಗಿ ಆ ಪ್ರಶ್ನೆ ನೀವು ಅವ್ರಿಗೆ ಸಪೋರ್ಟ್ ಮಾಡ್ತಾರಾ ಇಲ್ಲ ಅನ್ನೋ ಮಾತು ಉದ್ಭವಿಸೋದಿಲ್ಲ.
ಸರ್, ಡಿ.ಕೆ.
ಅಂದ್ರೆ
ಶಿವಕುಮಾರ್ ಅವರು ನಿಮಗೆ ಆಫರ್ ಮಾಡಿದಾರಂತೆ ಮೊನ್ನೆ ಭೇಟಿ ಆದಾಗ. ಏನು ಅಂದ್ರೆ, ನಾನು ಸಿಎಂ ಆಗ್ತೀನಿ, ನಿಮಗೆ KPCC ರಾಜ್ಯಾಧ್ಯಕ್ಷರ ಪಟ್ಟ ಸಿಗುತ್ತೆ, ನನಗೆ ಸಪೋರ್ಟ್ ಮಾಡಿ ಬೆಂಬಲ ಕೊಡಿ ಅನ್ನೋದು.
ಏನತ್ರ ಇಲ್ಲ, ಅಂಥದ್ದು ಯಾವುದು ಚರ್ಚೆ ಆಗಿಲ್ಲ.
ಇದು ನಿಜಾನ ಸರ್? ಚರ್ಚೆ ಆಗಿದೆ
28 ಚುನಾವಣೆಯಲ್ಲಿ ಯಾವ ರೀತಿ ನಮ್ಮ ಪಕ್ಷ ಸಂಘಟನೆ ಮಾಡೋಕೆ ಅದು ಮಾತ್ರ ಚರ್ಚೆ ಆಗಿದೆ. ಈಗೆಲ್ಲ ಬೆಂಗಳೂರಲ್ಲಿ ಹೇಳಿದೆ
ಸರ್ ಈಗ
ಸರ್, ಈಗ ಮಠಾಧೀಶರು ಈ ಇರುವಂಥದ್ದು
ರಾಜಕಾರಣದ ವಿಷಯದಲ್ಲಿ ಬಹಳ ಅವರು ಮೂಗನ್ನು ತೂರಿಸ್ತಾ ಇದ್ದಾರೆ.
ಮಠಾಧೀಶರು ಬರೋದು
ಇದು ಎಷ್ಟರ ಮಟ್ಟಿಗೆ ಸರಿ
ಇಲ್ಲ, ಅವರು ಮುಂಚೆನೂ ಹೇಳಿದಾರೆ, ಅವ್ರ ಸಮುದಾಯ ಪರವಾಗಿ ಎಲ್ಲರೂ ಹೇಳಿದ್ದಾರೆ. ಬ್ಯಾಕ್ವರ್ಡ್ದವ್ರು ಹೇಳ್ತಾರೆ, SC ST ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ ಇದ್ರ ಬಗ್ಗೆ.
ತಡ್ರಿ,
ಅವ್ರವ್ರ ಸಮುದಾಯ ಪರವಾಗಿ ಹೇಳ್ತಾರೆ, ಅದೇನು ಹೊಸದಲ್ಲ, ಹೇಳಿರ್ಬೋದು. ಅದರಲ್ಲೇನು ಹಿಂದೆ ಹೇಳಿದ್ದಾರೆ, ಮತ್ತು ಇವತ್ತು ಹೇಳಿ ತಪ್ಪು ಹೆಂಗಣ್ಣವ್ರು ನೀವು?
ಸರಿನಾ ಸರ್? ಸರಿನಾ ಇದು?
ಹಿಂದೂ ಸುಮಾರು ವರ್ಷದಿಂದ ಹೇಳ್ತಾ ಬಂದಾರೆ ಆಯಾ ಸಮುದಾಯ ಪರವಾಗಿ. ಈಗ ಅವ್ರವ್ರ ಸಮುದಾಯ ಹೇಳಿದ್ರೆ ಅದ್ರಲ್ಲಿ ತಪ್ಪಂತ ಹೇಳಲಿಕ್ಕಾಗೋಲ್ಲ.
ಸರ್ ಈಗ ಮುಂದೆ ನಡೀತಕ್ಕಂಥ ಬೆಳಗಾವಿ ಅಧಿವೇಶನದಲ್ಲಿ DCM ಮತ್ತು CM ಇಲ್ಲ, ಹಾಗಾಗಿ ನಾವು ಅವಿಶ್ವಾಸ ನಿರ್ಣಯನ ಮಾಡ್ತೀವಿ ಅಂತೇಳಿ ಕೂಡ ಈಗ BJP ಅವರು ಮುಂದಾಗಿದ್ದಾರೆ ಸರ್.
ಸರ್? ಬೇರೆ ಬೇರೆ
ಏನು ಮಾಡ್ಬೋದು ಹತ್ರ ಏನು ಮಾಡಿದ್ರೆ ಮಾಡ್ತಾರೆ, ಇದೇನು ಹೊಸದಲ್ಲ. ಒಂದು 2-3 ಸರಿ ಮಾಡಿದಾರೆ ಅವರು, ಅದು ಮಾಡ್ತಾರೆ. ಅದರಿಂದ ಏನು ಪ್ರಯೋಜನ ಆಗೋಲ್ಲ. ನಮ್ಮದು ಮೆಜಾರಿಟಿ ಇದೆ, ಸೊ ಹೀಗಾಗಿ ಅದೇನು ಪ್ರಯೋಜನ ಇಲ್ಲ. ಅಲ್ಲಿ ಅವರು ನಮ್ಮ ಭಾಗದ ಬಗ್ಗೆ ಹೆಚ್ಚು ಚರ್ಚೆಗೆ ಅವಕಾಶ ಕೊಡಬೇಕಷ್ಟೆ.
ಸರ್,
ನಮ್ಮನ್ನು
ಸರ್, ಈ ಗೊಂದಲವನ್ನ ಈಗ ವಿಜೇಂದ್ರ ಅವರು
ಅಹಿಂದ ನಾಯಕರನ್ನ ಏನಾದ್ರೂ ಕಡೆಗಣಿಸಿದ್ರೆ ಮುಂದೆ Congress ಪಕ್ಷಕ್ಕೆ ಭವಿಷ್ಯ ಇದೆಯಾ ಸರ್?
ಎಲ್ಲ ಇಲ್ಲಿ Haveri ಯಲ್ಲಿ ಹೇಳಲಿಕ್ಕಾಗೋಲ್ಲ, ಅದು ಇನ್ನೂ ಟೈಮ್ ಇದೆ ಎಲ್ಲ.
ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅವರಿಗೆ, ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅವರಿಗೆ.